ಹೋಗ್ಬೇಕಪ್ಪ ಮುಚ್ಕೊಂಡು.
ಸರ್ವಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು.
ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ಒಂದು ಅದ್ಭುತವಾದ ರಸಸಂಜೆ, ಅಂದರೆ ಸಂಗೀತ ರಸಸಂಜೆ ನಡೀತಿದೆ. ಅದು ಯಾರಿಂದಲ್ಲ, ನಮ್ಮ ಕೊಲೀಗ್ಸಿಂದ. ಅಂದರೆ ನಾವಿಲ್ಲಿ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆಯ ಒಂದು ಟ್ರೈನಿಂಗ್ ತೊಗೊಳಕ್ಕೆ ಬಂದಿದ್ದೀವಿ. ಅದು ನಮ್ಮ ಕೊಲೀಗ್ಸ್ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ದಾರೆ. ಅದಕ್ಕೆ ಆ ವಿಡಿಯೋ ಮಾಡ್ತಿದ್ದೀನಿ ಇವತ್ತು. ತಪ್ಪದೇ ನೋಡಿ, ತುಂಬ ಅದ್ಭುತವಾಗಿರುತ್ತೆ. ಇದು ನಿಮಗೋಸ್ಕರ ಪ್ರಸ್ತುತಪಡಿಸ್ತಿದ್ದೀನಿ. Welcome back to Journey with Raviraj YouTube channel. Like ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಅವ್ರು ಯಾರ್ಯಾರು ಆಡ್ತಿದಾರಂತ ಅವ್ರನ್ನೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಮೊದಲನೇದಾಗಿ ಇವಾಗ ಪರಿಚಯ ಮಾಡ್ಕೊಡ್ತೀನಿ ನಾನು. ಇವ್ರು ನೋಡಿ, ಮೊದಲನೇದಾಗಿ ಬಂದಿದ್ದು ಇವರೇ. ಇವರು ನಮ್ಮ ಸಿಂಗರು, ಆರ್ಕೆಸ್ಟ್ರಾ ಸಿಂಗರ್ ಇವರು, ಶರಣು ಅಂತ ಮೊದಲನೇದು ಸಿಂಗರ್ ಇವರು. ಹಾಗೆ ಇನ್ನೊಬ್ಬರನ್ನ ಪರಿಚಯ ಮಾಡ್ಕೊಡ್ತೀನಿ. ಇವರು ಆಗಸಕ್ಕೆ ಏರ್ಬಿಟ್ಟಿದ್ದಾರೆ. ಇವ್ರು ನೋಡಿ, ಹಾರ್ಮೋನಿಯಂ ಮಾಸ್ಟರ್ ಇವರು. ನೆಕ್ಸ್ಟ್ ಇವರೇ ಹಾರ್ಮೋನಿಯಂ ಬಾರಿಸೋದು. ಶರಣು ಮತ್ತು ಸಂಗಡಿಗರಿಂದ ಇವತ್ತು ರಸ ಸಂಜೆ.
ಪದನಿ ಸಾವಿರದ ಶರಣೋ, ಸಾವಿರದ ಶರಣೋ.
ಏ ಹಾ ಜಗು,
ಅಭಿಮಾನಿಗಳೆಲ್ಲ ಮುಂದ ವೇದಿಕೆ ಮುಂದೆ ಬರ್ಬೇಕು, ಆ ಕಡೆ ಈ ಕಡೆ ನಿಲ್ಬಾರ್ದು.
ವೇದಿಕೆ ಆಜು ಬಾಜು ಯಾರು ನಿಂತಾರೋ ಹೊರಗೆ ಬರ್ರಿ, ಮುಂದೆ ಬರ್ರಿ.
ಪಂಡಿತ ಪಾಮರ ಪ್ರೇಮದ ಸೇತುವೆ ಪದದಲೆ ಕಟ್ಟಿದ ಜಂಗಮನೆ, ನಾದ ಕೇಳುವ ದಾನ ನೀಡುವ ಹಾನಗಲ್ಲ ಗುರು ಸರಿಗಮ ಪದಗಳ ಶಿವಯೋಗಿ. ಪಂಡಿತ ಪಾಮರ ಪ್ರೇಮದ ಸೇತುವೆ ಪದದಲೆ ಕಟ್ಟಿದ ಜಂಗಮನೆ, ನಾದ ಕೇಳುವ ದಾನ ನೀಡುವ ಹಾನಗಲ್ಲ ಸರಿಗಮ ಸರಿಗಮ ಶಿವಯೋಗಿ. ಮಣ್ಣಿನ ಮಣ್ಣಿನ ಬಣ್ಣವನರಿಯೇ ಭೂಮಿಯ ಭಾಗ್ಯದ ಪುಣ್ಯದ ಸಿರಿಯೇ.
ಜ್ಞಾನ ಯೋಗಿ ಗುರುವೇ, ದೀನ ಕಲ್ಪ ತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು, ಸಾವಿರದ ಶರಣು. ನಿನ್ನ ತಂಬೂರೀಶ್ವರ ಬರೆ ಬಾರಿಸದಿರೋ ತಂಬೂರಿ, ತರವಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ.
ತಳಕ ತಳಗ.
ಓಕೆ, ಹೆಂಗಿಲ್ಲ ಅದ ನೋಡಿ.
ಸೆಕೆಂಡ್ಸ್ ಬರ್ತೈತೆ ಯಾಕೆ ಹೋಯ್ತ ಬತ್ ನೋಡಿ ಒಟ್ಟ.
ಹಿಂಗದ ಯಾವ್ದು ಎಲ್ಲಿ ನೀನು ಮೊದಲು ಬಾ.
ಎಲ್ಲ ಹಾಡ್ತಾನ ಹೊಸ್ನಾಗ ಹಾಡೋದು. ಎಲ್ಲರೂ ಹಾಡ್ತಾರ, ನಮ್ದೊಂದು ಇರ್ಲತ್ತ ಇದು ಮಾಡೋದು.
ಓಯ್, ನೆಕ್ಸ್ಟ್ ಅದು ನಾಡ್ರಪ್ಪ.
51 ಕೂಡ, 51 ಇಡಲಿ, 51.
ಏಳು ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ, ಮದ್ದಾರಿ ದನಿಯೊಳು ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ.
ಏಯ್. ಹಾಂ ಹಾಂ ಹಾಂ.
ಹೌದು ಲಿಯಾ.
ಏಯ್, ಹಾಡ ನಡ್ದ ಡಿಸ್ಕಸ್ ಮಾಡಂಗಿಲ್ಲ, ಸುಮ್ಮ ಇರ್ಬೇಕು.
ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ.
ಇಲ್ಲ.
ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ.
ಏಯ್, ಓದು ಪುರಾಣ. ಏಯ್.
ಅದಿತ್ತನ್ನ ಸುಮ್ಮನೆ ಇರ್ಸಿದ್ರಿ ನೀವು.
ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸು ತಂಬೂರಿ.
ಮ್ಯಾಳು ರೈಸ್ ರೇ.
ತರವಲ್ಲ ಕೈಲಿನ ತಂಬೂರಿ, ಪದೇ ಬಾರಿಸದಿರೋ ತಂಬೂರಿ. ತರವಲ್ಲ ಕೈಲಿನ ತಂಬೂರಿ, ಪದೇ ಬಾರಿಸದಿರೋ ತಂಬೂರಿ, ಪದೇ ಬಾರಿಸದಿರೋ ತಂಬೂರಿ, ಪದೇ ಬಾರಿಸದಿರೋ ತಂಬೂರಿ.
ಹಾ ಹಾ ಹಾ. ಏ ಏ, ನೀ ಕೈಯಾಗ ನಡಬರ್ಕ ಏ.
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ.
ಏ ಏ ತಳ್ಳಿ, ನಾನು ಬರ್ತಡೆ ಸರಿ, ನಾನು ಬರ್ತ ಸರಿ, ನಂದು ಸಾಂಗ್.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ತಾಯಿ
ಆಸರಾದಿ ಅಂತ ತಿಳಿದಿತ್ತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲೋ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣು. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು.
ಯಾರಿಗೆ?
ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ. ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳ ತನ್ನ ಮಗಳಿಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ. ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳು ನಿನ್ನ ಮಗಳಿಗಂತ. ಸಾಲ ಶೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮೊಮ್ಮಕ್ಕಳನ್ನು ಎತ್ತಿ
ಆಡಿಸುವ ಅಂತಿಯೊಳಗ ಇತ್ತ.
ಮುಪ್ಪಿನ ತಾಯಿ ಏನೇನೋ ಕನಸ
ಕಟ್ಟಿದ್ದ ನಿನ್ನ
ಕನಸು
ಕನಸಾಗೆ ಉಳಿತ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣು. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಹಾ, ಮ್ಯೂಸಿಕ್. ಬರ್ದಿರ್ತಾವ, ಬಂದಿರ್ತ ನಾವು ನೋಡೋರ್ಗೆ ಏನೇನು ಮಾಡ್ಯಾರ.
ಹೆಚ್ಚಿನ ಪ್ರೀತಿಲಿ ಸೊಸಿನ ಕಂಡಳಲ್ಲ.
ಹೌದು.
ಸೊಕ್ಕಿನ ಸೊಸಿ ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ಸೊಸಿನ ಕಂಡಳಲ್ಲ.
ಸಸಿ
ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಸೋತ ಶರೀರಕ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ. ಸೋತ ಶರೀರಕ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲ ಕೂಡ ತಾಯಿಗಾಕಳಲ್ಲ.
ಹೌದು.
ಮಗನ ಮೋಹಕ ಹಳಸಿದ ಕೂಡ ತಾಯಿ ತಿಂದಳಲ್ಲ, ಅದನ್ನು ಯಾರಿಗೆ ಹೇಳಲಿಲ್ಲ.
ತೋಲ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು. ಹಡೆದ ತಾಯಿ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಹೊಸಾಗ್ಯದನೋ ಪಗ್ಯ. ಹಾ, ಹೊಸಾಗಿತ್ತ ಒಂದು ಪ್ಲೇಟ್ ಹೊಡೆದು ಹೋಗುವ ಅಲ್ಲಿ ಅದ್ ನೋಡು.
ಧ್ವನಿ ಕಡಿಮೆ ಬಿಡು. ಹಾ, ಕರೆಕ್ಟ್ ಬರ್ಲಿ. ಉಪವಾಸ ವನವಾಸ ಹಣ್ಣಾದ ಮುದುಕಿ
ಎಷ್ಟಂತ ಇರ್ತಾಳೋ.
ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳು. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರತಾಳೋ. ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳು. ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು
ದೊಡ್ಡದು ಮಾಡಾಳೋ.
ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳು. ಅವಮಾನ ನಮಗಂತ ತನ್ನ ಮನೆಯಿಂದ ಹೊರಗೆ ಹಾಕ್ಯಾಳು.
ಹೋಗ್ಬೇಕಪ್ಪ ಮುಚ್ಕೊಂಡು.
ಈಕೆ ಹಡಿಬಿಟ್ಟಿ ಮಗನಿಗೆ ತಿಳಿದಾಳು, ತಾಯಿ ನಿನ್ನಿಂದ ದೂರಾಳು.
ಹೌದು.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣು. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ
ಓ, ಗೋಡಿ.
ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇ.
ಬರಲ್ಲ ಬರಲ್ಲ.
ತಾಯಿ ಬೀದ್ಯಾಗ ಸತ್ತ.
ಏಯ್, ಅದನ್ನ ಮುಂದದ ಸಮಾಧಾನ.
ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗ್ಯಾಳು.
ಯಾಕ?
ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳು. ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗ್ಯಾಳು. ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳು. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡ್ಯಾಳು. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡ್ಯಾಳು. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರತಾಳು.
ಹೌದು ಹೌದು ಪಕ್ಯ, ಹೌದಾ.
ಮಗನಿಗೆ ಚೆನ್ನಾಗಿ ಇಡುವಂತ
ಮಾಂತನ ಬೇಡಾಳು, ತಾಯಿ ಬೀದ್ಯಾಗ ಸತ್ತಾಳು. ಏ ಹೇಳ ಹೇಳು.
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು?
ನಿನಗೆ ಸಣ್ಣ ಅದಕ್ಕೆ ಹಂಗ್ ಮಾಡತ್ತಾನ
ಮರಳಿ ಬರುವಳೇನು?
ನಮ್ಮ.
ಮರಳಿ ಬರುವಳೇನು? ಧನ್ಯವಾದಗಳು. ಭಯ್ಯ.